Hi friends, welcome to my YouTube channel. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕುವಂಥ ವೀಡಿಯೋಗಳು ಫಸ್ಟ್ ನಿಮಗೆ ಬರುತ್ತೆ. ಇವತ್ತು ನಾನು ದೇವ್ರ ಸಾಂಗ್ ಹಾಡ್ತಾ ಇದ್ದೀನಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಮಣ್ಣು ನೀನು ಮರೆಯದಿರು ಮನುಜ, ಮಣ್ಣಾಗಿ ಹೋಗುವೆ ನೀ ಸಹಜ. ಮಣ್ಣು ನೀನು ಮರೆಯದಿರು ಮನುಜ, ಮಣ್ಣಾಗಿ ಹೋಗುವೆ ನೀ ಸಹಜ. ನಾನು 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 ಎಂದೆ ನೀನು, ಮರಣ ಬಂದ ಮೇಲೆ ಎಲ್ಲಿ ನೀನು? ನಾನು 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 ಎಂದೆ ನೀನು, ಮರಣ ಬಂದ ಮೇಲೆ ಎಲ್ಲಿ ನೀನು? ದೇಹ ಸುಖವ ಹುಡುಕಿ ಸೋತೆ ನೀನು, ದೇಹ ಸುಖವ ಹುಡುಕಿ ಸೋತೆ ನೀನು. ಆತ್ಮಶಾಂತಿಗಾಗಿ ಹಿಂದೆ ಬೀಳು, ಮಣ್ಣು ನೀನು ಮರೆಯದಿರು ಮನುಜ, ಮಣ್ಣಾಗಿ ಹೋಗುವೆ ನೀ ಸಹಜ. ದುಡಿದು ದುಡಿದು ಕೂಡಿಸಿಟ್ಟಿದೆಲ್ಲ ಸ್ವರ್ಗದಡೆಗೆ ನಿನ್ನ ಒಯ್ಯೋದಿಲ್ಲ. ದುಡಿದು ದುಡಿದು ಕೂಡಿಸಿಟ್ಟಿದೆಲ್ಲ ಸ್ವರ್ಗದಡೆಗೆ ನಿನ್ನ ಒಯ್ಯೋದಿಲ್ಲ. ತನ್ನದೆಂದುಕೊಂಡಿದ್ದೆಲ್ಲ ಕೊನೆಗೆ ಬಿಟ್ಟು ಹೋಗಬೇಕು ಬಂದ ಮನೆಗೆ. ತನ್ನದೆಂದು ಕೂಡಿದೆಲ್ಲ ಕೊನೆಗೆ ಬಿಟ್ಟು ಹೋಗಬೇಕು ಬಂದ ಮನೆಗೆ. ಮಣ್ಣು ನೀನು ಮರೆಯದಿರು ಮನುಜ, ಮಣ್ಣಾಗಿ ಹೋಗುವೆ ನೀ ಸಹಜ. ಕಳ್ಳರಂತೆ ಬರುವುದೊಮ್ಮೆ ಮರಣ, ಪಾಪ ತ್ಯಜಿಸಿ ಸಿದ್ಧನಾಗು ಬೇಗ. ಕಳ್ಳರಂತೆ ಬರುವುದೊಮ್ಮೆ ಮರಣ, ಪಾಪ ತ್ಯಜಿಸಿ ಸಿದ್ಧನಾಗು ಬೇಗ. ಪಶ್ಚಾತ್ತಾಪದಿಂದ ನಿತ್ಯ ಜೀವ, ಪಶ್ಚಾತ್ತಾಪದಿಂದ ನಿತ್ಯ ಜೀವ, ಧೈರ್ಯದಿಂದ ಎದುರುಗೊಳ್ಳು ಮರಣ. ಪಶ್ಚಾತ್ತಾಪದಿಂದ ನಿತ್ಯ ಜೀವ, ಧೈರ್ಯದಿಂದ ಎದುರುಗೊಳ್ಳು ಮರಣ. Mannu Neenu mareyadiru manuja, ಮಣ್ಣಾಗಿ ಹೋಗುವೆ ನೀ ಸಹಜ. ನೋಡಿ, ಯಾವತ್ತಿದ್ರೂ ನಾವು ಮಣ್ಣಿಗೆ ಸೇರೋದು ಅಲ್ವಾ? ಅದೇ ನಮಗೆ ಶಾಶ್ವತವಾದ ಜಾಗ. ಭೂಮಿತಾಯಿ ಹೋಟೆಲ್ ಯಾವತ್ತಿಗೂ ನಾವು ಸೇರೋದು ಅಲ್ಲಿಗೆ. ಯಾರಿಗೆಲ್ಲ ನನ್ನ ಹಾಡು ಇಷ್ಟ ಆದರೆ ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? Thank you for watching.